ಮಂಗಳೂರಲ್ಲೊಂದು ಲಕ್ಕಿ ಭಾಸ್ಕರ್ ಸಿನಿಮಾ ಶೈಲಿಯ ಕಹಾನಿ ನಡೆದು ಬಿಟ್ಟಿದೆ. ಬ್ಯಾಂಕಲ್ಲಿ ಇದ್ದುಕೊಂಡು ಆ ಬ್ಯಾಂಕ್ಗೆ ಮೋಸ ಮಾಡುವಂಥ ಒಂದು ಕಥೆ. ದಿನಾ ಈ ಕ್ಯಾಶಿಯರ್ ಹುದ್ದೆಯಲ್ಲಿ ಇರ್ತಾರಲ್ಲ, ಕ್ಯಾಶಿಯರ್ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ದಿನಾ ಹಣ ನೋಡ್ತಾ ಇರ್ತಾರೆ. ಅವ್ರಿಗೆ ಒಂದು ರೀತಿಯಲ್ಲಿ ವ್ಯಾಮೋಹ ಬಂದು ಆ ಹಣವನ್ನು ಬೇರೆ ಕಡೆ ಬಳಸ್ಕೊಂಡ್ರೆ ನಾನು ಸಾಹುಕಾರ ಸಾಹುಕಾರ ಆಗಬಹುದಲ್ವ ಅಂತ ಒಂದು ಆಸೆ ಬರುವಂತಹ ಕಥಾಹಂದರವನ್ನು ಲಕ್ಕಿ ಭಾಸ್ಕರ್ ಅನ್ನೋ ಸಿನಿಮಾ ಹೊಂದಿತ್ತು. ದುಲ್ಕರ್ ಇದರಲ್ಲಿ ಆ್ಯಕ್ಟ್ ಮಾಡಿದ್ದದ್ದು. ಇದೇ ರೀತಿಯಲ್ಲಿ ಏನಾಗಿದೆ, ಮಂಗಳೂರು ಒಂದು ಸ್ಟೋರಿ ನಡೆದಿದೆ. ಈ ಸ್ಟೋರಿಲಿ ಏನಾಗುತ್ತೆ ಅಂದರೆ, ಗ್ರಾಹಕರು ಅಡವಿಟ್ಟಂತಹ ಆರೂವರೆ ಕೆ ಜಿ ಚಿನ್ನ ಕದ್ದಿರೋದು ಬ್ಯಾಂಕ್ನ ಕ್ಯಾಶಿಯರ್. ದುಬೈ ಪ್ರವಾಸದ ಶೋಕಿ, ಐಷಾರಾಮಿ ಜೀವನದ ಶೋಕಿಗೆ ಈತ ಈ ಒಂದು ಟ್ರಿಕ್ಸ್ ಮಾಡಿದ್ದ ಇದರಲ್ಲಿ ಅಂತ ಕ್ಯಾಶಿಯರ್ನ ಕಳ್ಳಾಟ ಇದು. ಮಂಗಳೂರಿನ ಪದವು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಇದು. ಇಲ್ಲಿ ಈತ ಕೆಲಸ ಮಾಡ್ತಾ ಇದ್ದ. ಏನಾಗುತ್ತೆ, ಬ್ಯಾಂಕ್ ಲಾಕರ್ಗಳಲ್ಲಿ ಗ್ರಾಹಕರು ಬಂದು ಚಿನ್ನವನ್ನು ಇಡ್ತಾರೆ. ಅದರಲ್ಲಿ ಚಿನ್ನ, ಕೆಲವರು ಹಣ, ಕೆಲವರು ಅಮೂಲ್ಯ ವಸ್ತುಗಳು, ಯಾವುದೋ ರೆಕಾರ್ಡ್ಸ್ ಎಲ್ಲವೂ ಇಡ್ತಾರೆ ಅದರಲ್ಲಿ. ಈ ಥರ ಏನಾಗಿದೆ, ಈ ಒಂದು ಬ್ಯಾಂಕಲ್ಲಿ ಇಪ್ಪತ್ತಾರು ಗ್ರಾಹಕರ ಆರೂವರೆ ಕೆ ಜಿ ಚಿನ್ನ ಇತ್ತು. ಈ ಚಿನ್ನ ನೀವೇನು ಮಾಡ್ತಾ ಇದ್ದ ಅಂತ ಹೇಳಿದ್ರೆ, ಈ ಕ್ಯಾಶಿಯರು ಈ ಚಿನ್ನ ತೆಗೆದುಕೊಂಡು ಹೋಗಿ ಬೇರೆ ತನಗೆ ಗೊತ್ತಿರತಕ್ಕಂಥ ಇನ್ಯಾವುದೋ ಒಂದು ಕಡೆಯಲ್ಲಿ ಅದನ್ನು ಒತ್ತೆ ಇಟ್ಟು ಆ ಹಣ ತರ್ತಾ ಇದ್ದ. ಗಿರಬಿ ಇಟ್ಬಿಟ್ಟು ಹಣ ತರ್ತಾ ಇದ್ದ. ತಂದಂಥ ಹಣ ಈತ ಏನು ಮಾಡ್ತಿದ್ದ ಅಂತ ಹೇಳಿದ್ರೆ, ಆ ಹಣದಲ್ಲಿ ಉತ್ತರ ಭಾರತದ ಕೆಲವರಿಗೆ ಆ ಹಣ ಕೊಟ್ಬಿಟ್ಟು ನಿಜವಾದ ಗೋಲ್ಡ್ ತಗೋತಾ ಇದ್ದ ಇವನು. ಗೋಲ್ಡ್ ತಗೊಂಡು ಆ ಮೂಲಕ ಈ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇತ್ತಲ್ಲ, ಅದರಲ್ಲಿ ಜಾಸ್ತಿ ಹಣ ಬರ್ತಾ ಇತ್ತು ಇವನಿಗೆ. ಅದರ ಲಾಭ ಮಾಡಿಕೊಂಡು ಕಾರ್ ಬೇಕಾ, ಬಂಗ್ಲೆ ಬೇಕಾ ಎಲ್ಲವನ್ನೂ ತಗೊಳ್ತಾ ಇದ್ದ. ಸರಿ, ಬ್ಯಾಂಕಲ್ಲಿದ್ದ ಲಾಕರಿದ್ದ ಚಿನ್ನ ಕೇಳ್ತಾರಲ್ಲ, ಅದಕ್ಕೇನು ಮಾಡ್ತಿದ್ದ ಅಂದರೆ, ಇದೇ ರೀತಿ ಏನು ಇವನು ಚಿನ್ನ ತೊಗೊಂಡು ಹೋಗ್ತಾನೋ ಅದಕ್ಕೆ ಒಂದು ಗ್ರಾಮ್ ಗೋಲ್ಡ್ ಅಂತ ಬರುತ್ತೆ. ಒಂದು ಗ್ರಾಮ್ ಗೋಲ್ಡ್ ಅಂತ ಒಂದು ಚಿನ್ನ ಇದೆ. ಅದರಲ್ಲಿ ನೋಡಿ, ಇಷ್ಟು ದೊಡ್ಡ ಸರದಲ್ಲಿ ಒಂದು ಗ್ರಾಮ್ ಚಿನ್ನ ಇದೆ, ಇದು ಅಸಲಿ ಗೋಲ್ಡ್ ಥರನೇ ಕಾಣುತ್ತೆ ಅಂತಿರುತ್ತಲ್ಲ, ಯಾವ ತರಹದ ಚಿನ್ನ ತೊಗೊಂಡು ಹೋಗ್ತಾ ಇದ್ನೋ ಅದೇ ತರಹದ ಚಿನ್ನವನ್ನು ಒಂದು ಗ್ರಾಮ್ ಗೋಲ್ಡಲ್ಲಿ ತಂದು ರಿಪ್ಲೇಸ್ ಮಾಡಿಬಿಡ್ತಾ ಇದ್ದ. ಅದೇ ಲಾಕರಲ್ಲಿ ಇಟ್ಟುಬಿಡ್ತಾ ಇದ್ದ. ಸೊ ಯಾರಿಗೂ ಅಂತ ಅನುಮಾನ ಬರ್ತಾ ಇರಲಿಲ್ಲ. ಇದೇ ರೀತಿ ಒಂದು ವ್ಯವಹಾರ ಮುಂದುವರೆದಿತ್ತು. ಐಷಾರಾಮಿ ಜೀವನ ನೋಡ್ತಾ ಇದ್ದ, ತಂದು ಅದು ರಿಪ್ಲೇಸ್ ಮಾಡಿಬಿಡ್ತಾ ಇದ್ದ. ಒಂದು ಮೂರುವರೆ ಕೋಟಿ ರೂಪಾಯಿ ಹಣವನ್ನು ಈ ಥರ ಅಡಮಾನ ಇಟ್ಟೇ ಈ ಇವನು ಪಡ್ಕೊಂಡ್ಬಿಟ್ಟಿದ್ದ. ಚಿನ್ನ ಲಪಟಾಯಿಸೋದು, ಸಾಲ ಪಡ್ಕೊಳ್ಳೋದು, ಆ ಹಣ ತೊಗೊಂಡೋಗಿ ಶೋಕಿನೂ ಮಾಡ್ತಾ ಇದ್ದ. ಈ ರೀತಿ ಗೋಲ್ಡ್, ಅಸಲಿ ಗೋಲ್ಡನ್ನು ಕೂಡ ಕೊಂಡುಕೊಂಡು ಬಂದು ಆ ಗೋಲ್ಡಿಂದ ವ್ಯವಹಾರವನ್ನು ಮಾಡ್ತಾ ಇದ್ದ. ಇವನ ಹೆಸರು ಪ್ರೀತೇಶ್ ಅಂತ. ಕಳೆದ ಜೂನ್ ಹನ್ನೆರಡನೇ ತಾರೀಕು ಬೇರೆ ಬ್ರಾಂಚ್ಗೆ ಇವನು ವರ್ಗಾವಣೆ ಆಗಬೇಕಾಗಿತ್ತು ಪ್ರೀತೇಶ್. ಆದರೆ ಇವನೇನು ಮಾಡ್ತಾನೆ, ಇವನಿಗಾದ ಗಲಿಬಿಲಿ ಏನು ಅಂತ ಹೇಳಿದ್ರೆ, ಇವನು ಕೊಡ್ತಾ ಇದ್ದಂಥ ಹಣಕ್ಕೆ ಉತ್ತರ ಭಾರತದಿಂದ ಮೊದ ಮೊದಲು ಒರಿಜಿನಲ್ ಚಿನ್ನನೇ ಬರ್ತಾ ಇತ್ತು ಇವನಿಗೆ. ಇವನು ಯಾರು ನಂಬ್ಕೊಂಡಿದ್ನಲ್ಲ, ಅಸಲಿ ಚಿನ್ನವನ್ನೇ ಅವ್ರು ಕೊಡ್ತಾ ಇದ್ರು ಇವನಿಗೆ. ಆದರೆ ಒಂದು ಹಂತಕ್ಕೆ ಏನು ಮಾಡಿಬಿಡ್ತಾರೆ, ಇವನಿಗೆ ಇವ್ರು ಕೊಟ್ಟಿರ್ತಕ್ಕಂಥ ಚಿನ್ನ ಯಾರು ಉತ್ತರ ಭಾರತದವ್ರು ಕೊಡ್ತಾ ಇದ್ರಲ್ಲ, ಅದರಲ್ಲಿ ಅರ್ಧಕ್ಕರ್ಧ ಮೋಸದ ಚಿನ್ನ ಅಂತ ಗೊತ್ತಾಗ್ಬಿಡುತ್ತೆ ಇವನಿಗೆ. ಮೋಸಗಾರನಿಗೊಬ್ಬ ಮರ್ಮಗಾರ ಅಂತ ಒಂದು ಮಾತಿದೆ. ಇವನೇ ಮೋಸ ಮಾಡ್ತಾ ಇದ್ದ, ಇವನು ಮೋಸ ಮಾಡ್ತಿದ್ರೆ ಇವನಿಗೂ ಮೋಸ ಮಾಡೋಕೆ ಇನ್ನೊಬ್ಬ ಇದ್ದ ಅಲ್ಲಿ. ಆ ಮೋಸಗಾರ ಏನು ಮಾಡಿಬಿಟ್ಟ, ಇವನಿಗೆ ಕೊಟ್ಟು ಚಿನ್ನ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅರ್ಧ ಚಿನ್ನ ನಕಲಿ ಚಿನ್ನ ಕೊಟ್ಟುಬಿಟ್ಟ. ಇವನು ತೊಗೊಂಡೋಗಿ ಅದನ್ನೆಲ್ಲೋ ಒಂದು ಅಡಮಾನ ಇಡೋಕ್ಕೆ ಟ್ರೈ ಮಾಡ್ತಾನಲ್ಲ, ವ್ಯವಹಾರ ಮಾಡೋಕ್ಕೆ ಟ್ರೈ ಮಾಡ್ತಾನಲ್ಲ, ಅವ್ರು ಹೇಳ್ಬಿಡ್ತಾರೆ ಇದು ನಕಲಿ ಚಿನ್ನ ಅಂತ. ಇವನಿಗೆ ಆಕಾಶನೇ ಬಿದ್ದು ಹೋದಾಗ ಆಗ್ಬಿಡುತ್ತೆ.
ಇವನೇನು ಮಾಡ್ತಾನೆ ಅವಾಗ? ಗಾಬರಿ ಆಗ್ಬಿಡ್ತಾನೆ, ದೇಶ ಬಿಟ್ಬಿಡೋಣ ಅಂತ ಹೋಗ್ಬಿಡ್ತಾನೆ ಇವನು. ಒಂದು ಕಡೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡ್ತಾನೆ. ಇವನು ಚಿನ್ನ ಕದ್ದಿರೋದು ಬೆಳಕಿಗೆ ಬಂದುಬಿಡುತ್ತೆ. ಅಕಸ್ಮಾತ್ ಅದೇ ಬ್ಯಾಂಕಲ್ಲಿದ್ದರೂ ಮ್ಯಾನೇಜ್ ಮಾಡಿಬಿಡ್ತಾ ಇದ್ನೋ ಏನೋ, ಬ್ರಾಂಚಿಂದ ಬೇರೆ ಅವನಿಗೆ ವರ್ಗಾವಣೆ ಆಗಿಬಿಡುತ್ತಲ್ಲ, ಬೇರೆ ಕಡೆ ಹೋಗುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಇದ್ದಕ್ಕಿದ್ದಂತೆ ಏನು ಮಾಡ್ತಾನೆ, ಗಲ್ಫ್ ರಾಷ್ಟ್ರಕ್ಕೆ ಪ್ರವಾಸ ಹೋಗ್ಬಿಡ್ತಾನೆ. ಆಮೇಲೆ ಏನಾಗುತ್ತೆ, ಅವನಿಗೆ ಭಯ ಆಗಿಬಿಡುತ್ತೆ. ಲುಕೌಟ್ ನೋಟಿಸ್ ಜಾರಿ ಮಾಡೋವರೆಗೂ ಕೂಡ ಯೋಚನೆ ಹೋಗುತ್ತೆ. ವಕೀಲರ ಮೂಲಕ ಬಂದು ಏನು ಮಾಡಿಬಿಟ್ಟಿದ್ದಾನೆ ಇವನು, ಇದೀಗ ಸರೆಂಡರ್ ಆಗಿರೋದು. ಇವನಿಗೆ ಇದೀಗ ಬೇಲ್ ಕೂಡ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಈ ಪ್ರಿತೇಶ್ಗೆ ಸಹಕಾರ ಕೊಟ್ಟಂತಹ ಶೇಖ್ ಮೊಹಮ್ಮದನನ್ನು ಕೂಡ ಇದೀಗ ಅರೆಸ್ಟ್ ಮಾಡಲಾಗಿದೆ.
ವ್ಯಾಲ್ಯೂ ಮೂರುವರೆ ಕೋಟಿದು ಚಿನ್ನ ಹೋಗಿದೆ.
ಎಷ್ಟು ಕೆಜಿ?
ಸಿಕ್ಸ್ ತೌಸಂಡ್ ಗ್ರಾಮ್, ಆರು ಕೆ ಜಿದು ಚಿನ್ನ.
ಕಸ್ಟಮರ್ಗಳಿಗೆ ಏನು ಭರವಸೆ ಕೊಟ್ಟಿದ್ದೀರಿ?
ಭರವಸೆ ನಾವು ಕೊಟ್ಟಿದ್ದೇವೆ ಅಂದರೆ, ಚಿನ್ನ ಹೇಳುವಂಥದ್ದು ಹಣ ಆದರೂ ಬೇರೆ ಪ್ರಶ್ನೆ. ಚಿನ್ನ ಹೇಳುವ ಯಾರೇ ಕದ್ದುಕೊಂಡು ಹೋದರೂ ಕೂಡ, ಎಲ್ಲಿ ಇಟ್ಟರೆ ಕೂಡ ರಿಕವರಿ ಮಾಡುವ ಅಧಿಕಾರ ಪೊಲೀಸ್ನವರಿಗಿದೆ, ಡಿಪಾರ್ಟ್ಮೆಂಟಿಗಿದೆ, ನ್ಯಾಯಾಲಯ ಕೂಡ ಅದಕ್ಕೆ ಸಮ್ಮತಿ ಕೊಡ್ತಾರೆ. ಕದ್ದ ಮಾಲನ್ನು ತಕೊಂಡು ತೆಗೆದುಕೊಳ್ಳೋದು ಕೂಡ ಕಾನೂನಲ್ಲಿ ಅಪರಾಧ. ಅವರು ಹಣ ಕೊಟ್ಟಿರೋರು, ಅದು they they are responsible.